ಸಿಎಂ ಆಗ್ಬೇಕು ಅನ್ನೋದು DK Shivakumar ಅವರ ಹೆಬ್ಬಯಕೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲೇ ತಾನು ಸಿಎಂ ಅಭ್ಯರ್ಥಿ ಅಂತೇಳಿ ಬಿಂಬಿಸಿಕೊಳ್ಳಿಕ್ಕೆ ಡಿಕೆಶಿ ಭಾರಿ ಪ್ರಯತ್ನವನ್ನು ಪಟ್ಟಿದ್ರು. ಕಾಂಗ್ರೆಸ್ ಸರ್ಕಾರ ಬಂದಾಗ್ಲೂ ಕೆಲಸ ಮಾಡಿದೀನಿ, ಕೂಲಿ ಕೊಡಿ ಅಂತ ಹೈಕಮಾಂಡ್ ಮುಂದೆ ಪಟ್ಟಾಕಿದ್ರು. ಈಗ ಮುಖ್ಯಮಂತ್ರಿ ಆಗ್ಲಿಕ್ಕೆ ಬೇಕಾದಂತಹ ಎಲ್ಲಾ ರೀತಿಯ ತಯಾರಿಯನ್ನ ನಡೆಸಿದರಂತೆ. ರಾಜ್ಯ ಮತ್ತು ದೆಹಲಿಯ ಕಾಂಗ್ರೆಸ್ ಮೂಲಗಳು ಹೀಗೆ ಹೇಳ್ತಿದ್ದಾವೆ. ಮೋರ್ ಸ್ಟ್ರಾಂಗ್ ಮೋರ್ ಎನಿಮಿ ಅಂತ ಆಗಾಗ DK Shivakumar ಹೇಳ್ತಿರ್ತಾರೆ. ಅವರ ಮಾತಿನಂತೆಯೇ ಅವರಿಗೆ ವಿರೋಧಿಗಳು ಕೂಡ ಜಾಸ್ತಿ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕೆಪಿಸಿಸಿ ಅಧ್ಯಕ್ಷ ಮತ್ತು DCM DK Shivakumar ಬಹಳ ಮಹತ್ವಾಕಾಂಕ್ಷೆ ಇರುವಂತಹ ರಾಜಕಾರಣಿ. ನಾನು ಕನಕಪುರದಿಂದ ಬೆಂಗಳೂರಿಗೆ ಬಂದಿದ್ದೇ ರಾಜಕಾರಣ ಮಾಡೋಕೆ ಅಂತ ಆಗಾಗ ಹೇಳ್ತಾನೆ ಇರ್ತಾರೆ. ಅವರೀಗ ಮುಖ್ಯಮಂತ್ರಿ ಆಗಬೇಕು ಅಂತ ಬಹಳ ದೊಡ್ಡ ಮಟ್ಟದ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅದಕ್ಕೆ ಬೇಕಿರುವಂತಹ ತಯಾರಿಯನ್ನು ಕೂಡ ಮಾಡ್ಕೊಳ್ತಿದ್ದಾರೆ. ಅವರು ಯಾವ್ಯಾವ ರೀತಿಯ ತಯಾರಿಯನ್ನು ಮಾಡ್ಕೊಳ್ತಿದ್ದಾರೆ, ಹೇಗೆ ಹೇಗೆ ಮಾಡ್ತಿದ್ದಾರೆ ಅನ್ನುವಂಥ ವಿವರಗಳನ್ನು ಇವತ್ತು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. DK Shivakumar ಮುಖ್ಯಮಂತ್ರಿ ಆಗಲಿಕ್ಕೆ ಏನೆಲ್ಲ ತಯಾರಿ ಮಾಡ್ತಾರೆ ಅನ್ನುವಂಥದ್ದನ್ನು ಹೇಳ್ತೀನಿ. ಆದರೆ ಸ್ವಲ್ಪ ಹಿಂದಕ್ಕೆ ಹೋಗಿ ಹೇಳ್ತೀನಿ. ಏನಂತಂದ್ರೆ, ಅವರು ಮುಖ್ಯಮಂತ್ರಿ ಆಗಲೇಬೇಕು ಅಂತೇಳಿ ಒಂದು ರೀತಿಯಲ್ಲಿ ಪಣ ತೊಟ್ಬಿಟ್ಟಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಹೈಕಮಾಂಡ್ ನಾಯಕರ ಬಳಿ ಕಾಡಿ ಬೇಡಿ ಕೆಪಿಸಿಸಿ ಅಧ್ಯಕ್ಷರಾದರು. ಆಗ ಇವರು ಕೆಪಿಸಿಸಿ ಅಧ್ಯಕ್ಷರಾಗಲಿಕ್ಕೆ ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ವಿರೋಧ ಇತ್ತು. ಆದರೆ ಇವರು ಪಟ್ಟು ಬಿಡಲಿಲ್ಲ. ನಾನು ಆಗ್ಲೇ ಹೇಳ್ದಂಗೆ ಹೈಕಮಾಂಡ್ ನಾಯಕರನ್ನ ಕಾಡಿ ಬೇಡಿ ಕೆಪಿಸಿಸಿ ಅಧ್ಯಕ್ಷತೆಯನ್ನ ಪಡ್ಕೊಂಡ್ರು. ಯಾಕೆಂದ್ರೆ ಆ ಮೂಲಕ ಸಿಎಂ ಸ್ಥಾನಕ್ಕೆ ಏರಬಹುದು ಅನ್ನುವಂಥ ಲೆಕ್ಕಾಚಾರ ಅವ್ರದ್ದು ಆಗಿತ್ತು. ಅದಾದ್ಮೇಲೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತಾನೇ ಸಿಎಂ ಅಭ್ಯರ್ಥಿ ಅಂತ ಗುರುತಿಸ್ಕೊಳ್ಬೇಕು ಅಂತೇಳಿ ಬಹಳ ಪ್ರಯತ್ನವನ್ನ ಮಾಡಿದ್ರು. ಹೈಕಮಾಂಡ್ ಮಟ್ಟದಲ್ಲಿ ಲಾಬಿ ಮಾಡಿದ್ರು. ಇದು ಗೊತ್ತಾಗ್ತಿದ್ದಂತೆಯೇ ಆಗ ವಿರೋಧ ಪಕ್ಷದ ನಾಯಕರಾಗಿದ್ದಂತಹ ಸಿದ್ದರಾಮಯ್ಯ ಅವರು ಸಿದ್ದರಾಮಯ್ಯೋತ್ಸವ ಮಾಡುವ ಮುಖಾಂತರ ತಮ್ಮ ಬಲ ಪ್ರದರ್ಶನವನ್ನ ಮಾಡಿದರು. ತಾನು ಸಿಎಂ ಅಭ್ಯರ್ಥಿ ಅನ್ನುವಂತಹ ಸಂದೇಶವನ್ನ ಹೈಕಮಾಂಡ್ಗೆ ಕಳಿಸಿದ್ರು. ಜೊತೆಗೆ ತನಗೆ ಅಪಾರವಾದಂತಹ ಜನಬೆಂಬಲ ಇದೆ ಅನ್ನುವಂಥ ಸಂದೇಶವನ್ನ ಹೈಕಮಾಂಡ್ಗೆ ಕಳಿಸಿದ್ರು. ಅದರಿಂದಾಗಿ ಕಾಂಗ್ರೆಸ್ನಲ್ಲಿ ಯಾರೂ ಕೂಡ ಸಿಎಂ ಅಭ್ಯರ್ಥಿಯಾಗಿ, ಅಂದ್ರೆ ಅಧಿಕೃತವಾಗಿ ಸಿಎಂ ಅಭ್ಯರ್ಥಿ ಅಂತೇಳಿ ಕಾಂಗ್ರೆಸ್ ಘೋಷಣೆ ಮಾಡಲಿಲ್ಲ. ಅದೆಲ್ಲ ಆಗಿ ಕಡೆಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಆಗ DK Shivakumar once again ತನಗೇ ಮುಖ್ಯಮಂತ್ರಿ ಪಟ್ಟವನ್ನ ಕೊಡಬೇಕು ಅನ್ನುವಂತಹ ಒತ್ತಡವನ್ನ ಹೈಕಮಾಂಡ್ ಮೇಲೆ ಏರಿದ್ರು. ತಾನು ಕೆಲಸ ಮಾಡಿದ್ದೀನಿ, ಕೂಲಿ ಕೊಡಿ ಅನ್ನುವಂತಹ ವಾದವನ್ನ ಹೈಕಮಾಂಡ್ ಮುಂದೆ ಇಟ್ಟರು. ಇನ್ನೊಂದು ಕಡೆ ಸಿದ್ದರಾಮಯ್ಯ ಅವರು ನನಗೆ ಅರ್ಹತೆ ಇದೆ, ನಾನು ಜನಮಾನಸದ ನಾಯಕ, ನನ್ನನ್ನು ನೋಡಿ ಜನ ಓಟ್ ಹಾಕಿದರೆ, ಅಹಿಂದ ವರ್ಗ ನನ್ನನ್ನು ನೋಡಿ ಓಟ್ ಹಾಕಿದೆ, ನನಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಿ ಅಂತೇಳಿ ಅವರು ಅವ್ರದೇ ಆದ ರೀತಿಯಲ್ಲಿ ಪಟ್ಟನ್ನ ಹಾಕಿದ್ರು. ಇದು ಕಗ್ಗಂಟಾಯ್ತು. ಇದರಿಂದಾಗಿಯೇ ದೆಹಲಿಯಲ್ಲಿ ಒಂದು ವಾರಗಟ್ಟಲೆ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನುವಂಥದ್ದು ಗೊತ್ತಾಗದೆ ಅಲ್ಲಿ ಸಭೆ ಮೇಲ್ ಸಭೆಗಳು ನಡೆದು ಅಂತಿಮವಾಗಿ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನ CM ಅಂತೇಳಿ ಘೋಷಣೆ ಮಾಡ್ತು ಅಧಿಕೃತವಾಗಿ. ಆಗ ಇನ್ನೊಂದು ಚರ್ಚೆ ಉಟ್ಕೊಳ್ತು. ಏನಪ್ಪಾ ಅಂತಂದ್ರೆ ಸಿದ್ದರಾಮಯ್ಯ ಮತ್ತು DK Shivakumar ಅವರ ನಡುವೆ ತಲಾ 2.5 ವರ್ಷ ಅಧಿಕಾರ ಹಂಚಿಕೆ ಆಗಿದೆ ಅಂತ. ಇದನ್ನ ಕಾಂಗ್ರೆಸ್ ಹೈಕಮಾಂಡ್ ನಾಯಕರಾಗ್ಲಿ, ಸಿದ್ದರಾಮಯ್ಯ ಅವರಾಗ್ಲಿ, DK Shivakumar ಅವರಾಗ್ಲಿ ಯಾರೂ ಹೇಳಲಿಲ್ಲ. ಆದ್ರೆ ಆ ರೀತಿ ಒಂದು ಚರ್ಚೆ ಶುರುವಾಯಿತು, ಒಂದು ಗುಸುಗುಸು ಶುರುವಾಯಿತು. ಇದಕ್ಕೆ ಪೂರಕ ಎನ್ನುವಂತೆ ಸಿದ್ದರಾಮಯ್ಯ ಪಾಳ್ಯದ ಬೆಂಬಲಿಗರು ಅವರೊಂದು ರೀತಿ ಹೇಳಿಕೆ ಕೊಡ್ಲಿಕ್ಕೆ ಶುರು ಮಾಡಿದ್ರು, DK Shivakumar ಬೆಂಬಲಿಗರು ಅವರು ಒಂದೊಂದು ರೀತಿಯ ಸ್ಟೇಟ್ಮೆಂಟ್ ಅನ್ನ ಮಾಡಲಿಕ್ಕೆ ಶುರುವಾದ್ರು. ಹಾಗಾಗಿ ಅಧಿಕಾರ ಹಂಚಿಕೆ ಆಗಿದೆ ಅನ್ನುವಂತಹ ಒಂದು ವಿಷಯ ಇವತ್ತಿಗೂ ಜೀವಂತ ಆಗಿದೆ. ಅದಾಗಿದೆಯೋ ಇಲ್ವೋ ಗೊತ್ತಿಲ್ಲ. ಈಗ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದ್ರೆ ಅದ್ರ ಪ್ರಕಾರವಾಗಿ ಈಗ ನವೆಂಬರ್ ತಿಂಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನವನ್ನ DK Shivakumar ಅವ್ರಿಗೆ ಬಿಟ್ಕೊಡ್ಬೇಕು. ಇದಕ್ಕೆ ಪೂರಕ ಎನ್ನುವಂತೆ DK Shivakumar ಅವರದೇ ಆದ ರೀತಿಯಲ್ಲಿ ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ. ರಾಜ್ಯ ಕಾಂಗ್ರೆಸ್ ಮೂಲಗಳು ಮತ್ತು ದೆಹಲಿಯ ಮೂಲಗಳು ಹೇಳುವ ಪ್ರಕಾರ DK Shivakumar ಬಹಳ ಸೀರಿಯಸ್ ಆಗಿ ಮುಖ್ಯಮಂತ್ರಿ ಸ್ಥಾನವನ್ನ ಪಡೆದೇ ತೀರ್ಬೇಕು ಅಂತೇಳಿ ಹೊರಟಿದ್ದಾರೆ. ಅದಕ್ಕೆ ಬೇಕಿರುವಂತ ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ. ಆ ಪೈಕಿ ಅವರು ಮಾಡ್ತಿರುವಂತ ಮೊದಲ ಕೆಲಸ ಅಂದ್ರೆ ಹೈಕಮಾಂಡ್ ನಾಯಕರ ಮನವೊಲಿಸ್ಕೊಳ್ಳೋದು. ಹೈಕಮಾಂಡ್ ನಾಯಕರು ಅಂತಂದ್ರೆ AICC ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ, ಲೋಕಸಭೆಯ ಪ್ರತಿಪಕ್ಷ ನಾಯಕರಾದಂತಹ ರಾಹುಲ್ ಗಾಂಧಿ, ಮತ್ತೆ AICCಯ ಅಧಿನಾಯಕಿ ಅಂತಲೇ ಹೇಳುವಂತಹ ಸೋನಿಯಾ ಗಾಂಧಿ, ಅವರ ಪುತ್ರಿ ಪ್ರಿಯಾಂಕಾ ಗಾಂಧಿ, ಜೊತೆಗೆ AICCಯ ಸಂಘಟನಾ ಕಾರ್ಯದರ್ಶಿ KC Venugopal, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ಇವರೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ನಾನು ಇಷ್ಟು ಜನ ಹೆಸರು ಹೇಳಿದ್ನಲ್ಲ, ಇವ್ರುಗಳ ಪೈಕಿ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಇಬ್ಬರು ಇರಲಿಲ್ಲ. ಉಳಿದರೆಲ್ಲರೂ ಕೂಡ ಮುಖ್ಯಮಂತ್ರಿ ಯಾರಾಗಬೇಕು ಅಂತ ಸರ್ಕಾರ ಬಂದಾಗ ನಿರ್ಧರಿಸುವಂತ ಸಭೆಯಲ್ಲಿ ಇದ್ರು. ಅದರಿಂದಾಗಿ ಇವರೆಲ್ಲರನ್ನ ಮತ್ತೆ ಸಂಪರ್ಕಿಸ್ತಿದ್ದಾರೆ DK Shivakumar, ಮನವೊಲಿಸಕ್ಕೆ ಟ್ರೈ ಮಾಡ್ತಿದ್ದಾರೆ, ಒತ್ತಡ ಏರ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇವರೆಲ್ಲರ ಪೈಕಿ ಅಫ್ಕೋರ್ಸ್ ಒಬ್ಬೊಬ್ಬರನ್ನ ಒಂದೊಂದು ವಿಷಯ ಇಟ್ಕೊಂಡು ಅವರು ಮನವೊಲಿಸುವಂತ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅವರ ಪುತ್ರ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ DCM ಮಾಡ್ತೀನಿ ಅನ್ನುವಂಥ ಆಫರ್ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಇದು ಖಂಡಿತ 100% ಸತ್ಯ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಅದು ಬೇರೆ ಬೇರೆ ಕಾರಣಗಳಿಗೋಸ್ಕರ. ಮುಂದೊಂದು ದಿನ ಯಾವತ್ತಾದ್ರೂ ಅದನ್ನು ಹೇಳ್ತೀನಿ. ಅದ್ರ ಹೊರತುಪಡಿಸಿ ಅವ್ರಿಗೊಂದು ಆ ಥರದೊಂದು ಆಫರ್ ಕೊಟ್ಟು ಅವರನ್ನ ತಮ್ಮತ್ತ ಸೆಳೆಯುವಂತಹ ಅಥವಾ ತಮ್ಮ ಕಡೆಗೆ ಒಲಿಸಿಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನುಳಿದಂತೆ ಸೋನಿಯಾ ಗಾಂಧಿ ಅವ್ರನ್ನ ನಾನು ಆಗ ರಾಜ್ಯಸಭಾ ಎಲೆಕ್ಷನ್ ಸಂದರ್ಭದಲ್ಲಿ ನಿಮ್ಮ ಹೆಸರನ್ನ ಹೇಳ್ದೆ ಇಡಿ ವಿಚಾರಣೆ ಸಂದರ್ಭದಲ್ಲಿ ಬಚಾವ್ ಮಾಡದೆ, ಕಾಂಗ್ರೆಸ್ ಪಕ್ಷಕ್ಕೆ ಆಗುವಂತಹ ಮುಜುಗರವನ್ನ ತಪ್ಪಿಸ್ದೆ ಅನ್ನೋ ರೀತಿಯಲ್ಲಿ ಅದು ಒಂದು ಭಾವನಾತ್ಮಕವಾಗಿ ಪ್ರಯತ್ನ ಮಾಡ್ತಿರ್ಬೋದು ಅಥವಾ ಬ್ಲ್ಯಾಕ್ ಮೇಲ್ ಮಾಡ್ತಿರ್ಬೋದು ಅನ್ನುವಂಥ ಚರ್ಚೆಗಳು ಕೂಡ ಕಾಂಗ್ರೆಸ್ನಲ್ಲಿ ನಡೀತಿದ್ದಾವೆ. ಹೀಗೆ ಅವರು ಒಬ್ಬರನ್ನು ಒಂದೊಂದು ರೀತಿಯಲ್ಲಿ ಪ್ರಯತ್ನವನ್ನು ಪಡ್ತಿದ್ದಾರೆ. ನೆಕ್ಸ್ಟ್ ನೋಡೋದಾದ್ರೆ ಸಚಿವರ ವಿಶ್ವಾಸವನ್ನ ಗಳಿಸಲಿಕ್ಕೆ DK Shivakumar ಪ್ರಯತ್ನ ಮಾಡ್ತಿದ್ದಾರೆ ಅನ್ನುವಂತಹ ಸಂಗತಿಗಳು ಕೂಡ ಗೊತ್ತಾಗ್ತಿದ್ದಾವೆ.
ಇದೇ ಕಾರಣಕ್ಕೋಸ್ಕರ ಒಬ್ಬೊಬ್ಬರೇ ಸಚಿವರ ಜೊತೆ ಅವರು ಮಾತಾಡ್ತಿದ್ದಾರೆ, ಭೇಟಿ ಮಾಡ್ತಿದ್ದಾರೆ. ನನಗೆ ಮುಖ್ಯಮಂತ್ರಿ ಆಗುವಂಥ ಅವಕಾಶ ಬರ್ತಿದೆ, ನೀವೆಲ್ಲ ನನ್ನ ಬೆಂಬಲ ಕಿರಿ ಅನ್ನುವಂಥ ಮನವಿಯನ್ನ ಮಾಡ್ತಿದ್ದಾರೆ. ಎಲ್ಲರನ್ನೂ ಕಾನ್ಫಿಡೆನ್ಸ್ ತಗೊಳ್ಳುವಂಥ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಅದು ಎಷ್ಟು ಜನ ಸಚಿವರನ್ನು ಸಂಪರ್ಕಿಸಿದ್ದಾರೆ, ಯಾರ್ಯಾರು ಅಂತ ಸದ್ಯಕ್ಕೆ ಬಹಳ ಕ್ಲಿಯರ್ ಆದಂಥ ಪಿಕ್ಚರು ಸಿಗ್ತಾ ಇಲ್ಲ. ಇದಾದ್ಮೇಲೆ ಆಬ್ವಿಯಸ್ಲಿ ಶಾಸಕರನ್ನ ತನ್ನತ್ತ ಸೆಳೆಯುವಂತಹ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅದರಲ್ಲೂ ಹೊಸ ಶಾಸಕರನ್ನ, ಮೊದಲ ಬಾರಿಗೆ ಆಯ್ಕೆಯಾಗಿರುವಂತಹ ಶಾಸಕರನ್ನ ಗುರಿಯಾಗಿಟ್ಕೊಂಡು ಅವರನ್ನ ತಮ್ಮ ಕಡೆಗೆ ಸೆಳೆಯುವಂತ ಪ್ರಯತ್ನ ಮಾಡ್ತಿದ್ದಾರೆ. ಯಾಕೆ ಅಂದ್ರೆ ಈಗ ಒಂದೊಮ್ಮೆ ಏನೋ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ನಿರ್ಧಾರ ಆಗ್ಬಿಡ್ಲಿ, ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವಂಥ ವಿಷಯ ಬಂದ್ರೆ ಆಗ ಇವ್ರ ಪರವಾಗಿ ಒಂದಷ್ಟು ಜನ ಶಾಸಕರು ಮಾತಾಡಬೇಕು, ಕೈ ಎತ್ತಬೇಕಲ್ಲ. ಆ ಕಾರಣಕ್ಕೋಸ್ಕರ ಶಾಸಕರನ್ನ ಸೆಳೆಯುವಂತ ಪ್ರಯತ್ನವನ್ನ ನಡೆಸಿದ್ದಾರೆ DK Shivakumar ಅವರು ಖುದ್ದಾಗಿ ಮಾಡ್ತಿದ್ದಾರೆ ಮತ್ತು ಅವರ ಆಪ್ತರು ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಇದಿಷ್ಟು ವಿತಿನ್ the party ಆಯಿತು. ನೆಕ್ಸ್ಟು DK Shivakumar ಬಹಳ ದೊಡ್ಡ ಮಟ್ಟದಲ್ಲಿ ಮೀಡಿಯಾ ಮ್ಯಾನೇಜ್ಮೆಂಟ್ ಮಾಡ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಅಂದ್ರೆ ತಮ್ಮ ವರ್ಚಸ್ಸು ವೃದ್ಧಿಸ್ಕೊಳ್ಳಿಕ್ಕೆ ಏನೆಲ್ಲ ಬೇಕು ಅದನ್ನ ಮಾಡ್ತಿದ್ದಾರೆ. ತಾನು ಮುಖ್ಯಮಂತ್ರಿ ಅಭ್ಯರ್ಥಿ, ಆ ರೀತಿ ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ಲಿಕ್ಕೆ ಯೋಗ್ಯ, ಸಮರ್ಥ, ಒಳ್ಳೆಯ ಕೆಲಸಗಾರ, ಸಂಘಟಕ ಎನ್ನುವಂತಹ ರೀತಿಯಲ್ಲಿ ಬಿಂಬಿಸ್ಕೊಳ್ಳಿಕ್ಕೆ ಮಾಧ್ಯಮವನ್ನ ಪರಿಣಾಮಕಾರಿಯಾಗಿ ಬಳಸ್ಕೊಳ್ಳುವಂಥ ಪ್ರಯತ್ನ ನಡೆಸ್ತಿದ್ದಾರೆ ಅಂತ ಗೊತ್ತಾಗ್ತಿದೆ. ಜೊತೆಗೆ ನೋಡಿ, ಅದಕ್ಕೊಂದು ಲೇಟೆಸ್ಟ್ ಎಕ್ಸಾಂಪಲ್ ಏನಪ್ಪಾ ಅಂತಂದ್ರೆ, ಮೊನ್ನೆ ಮೊನ್ನೆ RCB ದುರಂತ ಆಯಿತು, RCB ವಿಜಯೋತ್ಸವದ ವೇಳೆ. ಅದರಲ್ಲಿ ಬಹಳ ಜನ ಗುರಿಯಾಗಿರಿಸ್ಕೊಂಡಿದ್ದು DK Shivakumar ಅವ್ರನ್ನ. ಅವರಿಂದಾಗಿ ಇಷ್ಟೆಲ್ಲ ಅಧ್ವಾನ ಆಯಿತು, ಅವರಿಂದಾಗಿ ಜನ ಜಾಸ್ತಿ ಬಂದರು ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಾ ಇತ್ತು. ಜೊತೆಗೆ ಸತ್ತಿದ್ರೂ ಕೂಡ, ಸತ್ತಿರೋ ವಿಷಯ ಗೊತ್ತಿದ್ರೂ ಕೂಡ DK Shivakumar KSCA ಪ್ರೋಗ್ರಾಮ್ಗೆ ಹೋಗಿ ಅಲ್ಲಿ ಆಟಗಾರರನ್ನ ಸನ್ಮಾನಿಸಿದ್ರು, ಕಪ್ಗೆ ಮುತ್ತು ಕೊಟ್ಟರು ಅನ್ನುವಂತಹ ಟೀಕೆಗಳು ಅವ್ರ ಮೇಲೆ ವ್ಯಕ್ತ ಆಗ್ತಿದ್ವು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಮುಖ್ಯಮಂತ್ರಿ ಕೇಂದ್ರ ಸಚಿವ HD Kumaraswamy ಅವರು DK Shivakumar ರಾಜೀನಾಮೆ ಕೊಡ್ಲಿ ಅಂತ ಹೇಳಲಿಲ್ಲ, DK Shivakumar ಅವರನ್ನ ಸಂಪುಟದಿಂದ ಕಿತ್ತಾಕಿ ಅಂತ ಹೇಳಿದ್ರು. ಅಷ್ಟು ತೀವ್ರವಾಗಿ ಇವ್ರ ಮೇಲೆ ವಾಗ್ದಾಳಿ ನಡೀತಾ ಇತ್ತು. ಆದರೆ DK Shivakumar ಮೀಡಿಯಾವನ್ನ ಬಹಳ ಅದ್ಭುತವಾಗಿ ಮ್ಯಾನೇಜ್ ಮಾಡಿ ಇಡೀ RCB ವೇಳೆ ಆದಂತಹ ದುರಂತಕ್ಕೆ ಸರ್ಕಾರದ ವೈಫಲ್ಯ ಕಾರಣ ಅಂತೆನ್ನುವ ರೀತಿಯಲ್ಲಿ ಬಿಂಬಿಸ್ಲಿಕ್ಕೆ ಪ್ರಯತ್ನವನ್ನು ಪಟ್ಟರು. ಅಂದ್ರೆ ಎಲ್ಲವೂ ಕೂಡ ತನ್ನ ಕಡೆ ಫೋಕಸ್ ಆಗ್ತಾ ಇತ್ತು, ಅದನ್ನ ಡೈವರ್ಟ್ ಮಾಡಿದ್ರು. ಸರ್ಕಾರದ ವೈಫಲ್ಯ, ಮುಖ್ಯಮಂತ್ರಿಗಳ ವೈಫಲ್ಯ, ಭದ್ರತಾ ವೈಫಲ್ಯ, ಗುಪ್ತಚರ ಇಲಾಖೆಯ ವೈಫಲ್ಯ ಅನ್ನೋ ರೀತಿಯಲ್ಲಿ ಬಿಂಬಿಸ್ಲಿಕ್ಕೆ ಪ್ರಯತ್ನ ಮಾಡ್ತು ಅವರ ಮೀಡಿಯಾ ತಂಡ. ಆ ಮಟ್ಟದಲ್ಲಿ ಅವರು ಮೀಡಿಯಾವನ್ನ ಮ್ಯಾನೇಜ್ ಮಾಡಿದ್ರು. ಹೀಗೆ ಪ್ರತಿ ಹಂತದಲ್ಲಿ ಅವರು ಮೀಡಿಯಾವನ್ನು ಮ್ಯಾನೇಜ್ ಮಾಡ್ತಿದ್ದಾರೆ. ತಾನು ಸಿಎಂ ಅಭ್ಯರ್ಥಿ, ಸಿಎಂ ಆಗಲಿಕ್ಕೆ ಸೂಕ್ತವಾದಂತಹ ಅಭ್ಯರ್ಥಿ ಅನ್ನೋ ರೀತಿ ಬಿಂಬಿಸ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಈಗ ಅದು ಇನ್ನಷ್ಟು ತೀವ್ರವಾಗಿ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಹೀಗೆ ನಾನಾ ರೀತಿಯಲ್ಲಿ DK Shivakumar ಮುಖ್ಯಮಂತ್ರಿ ಆಗ್ಲೇಬೇಕು ಅಂತೇಳಿ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಆದ್ರೆ ಅವರೇ ಅವಾಗವಾಗ ಒಂದು ಮಾತು ಹೇಳ್ತಿರ್ತಾರೆ, ಮೋರ್ ಸ್ಟ್ರಾಂಗ್ ಮೋರ್ ಎನಿಮಿ ಅಂತ. ಅದೇ ಮಾತಿನ ರೀತಿನಲ್ಲಿ ಅವ್ರಿಗೀಗ ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಮಟ್ಟದ ವಿರೋಧಿಗಳು ಕೂಡ ಇದ್ದಾರೆ. ಅದರಿಂದಾಗಿ DK Shivakumar ಅವರ ಮುಖ್ಯಮಂತ್ರಿ ಆಗುವಂತಹ ಕನಸು ಅಥವಾ ಆಸೆ ಎಷ್ಟು ಮಟ್ಟಿಗೆ ಈಡೇರುತ್ತೆ, ಅದಕ್ಕೆ ಏನೆಲ್ಲ ಅಡರು ತೊಡರುಗಳು ಬರ್ಬೋದು ಅನ್ನುವಂಥದ್ದು ಕಾಲನ್ನೇ ನಿರ್ಧರಿಸಬೇಕು. ಅದರಲ್ಲೂ ಇನ್ನೇನು ನವೆಂಬರ್, ಅಕ್ಟೋಬರ್, ಡಿಸೆಂಬರ್ ಹಿಂಗೇನೋ ಬರುತ್ತಲ್ಲ, ಈ ಸಂದರ್ಭದಲ್ಲಿ ಗೊತ್ತಾಗ್ಬಿಡುತ್ತೆ ಇವ್ರು ಆಗ್ತಾರಾ ಇಲ್ವಾ ಅಂತ. ಇದ್ರ ನಡುವೆ ಸಿದ್ದರಾಮಯ್ಯ ಅವರು ನಾನು ದೇವರಾಜ ಅರಸು ಅವರ ದಾಖಲೆಯನ್ನು ಮುರಿಬೇಕು ಅಂತೇಳಿ ಸಮಯಾವಕಾಶವನ್ನ ಕೇಳಿದ್ರೆ ಆಗ ಅದು ಮುಂದಿನ ವರ್ಷಕ್ಕೆ ಪೋಸ್ಟ್ಪೋನ್ ಆಗುತ್ತೆ. ಇಲ್ಲ ಅವ್ರು 5 ವರ್ಷನೇ ಇರಬೇಕು ಅಂತ ಏನಾದರೂ ಅವ್ರದೇ ರೀತಿಯಲ್ಲಿ ತಂತ್ರಗಾರಿಕೆಯನ್ನು ಮಾಡಿದ್ರೆ ಆಗ DK Shivakumar ಅವ್ರಿಗೆ ಕಷ್ಟ ಆಗ್ಬೋದು. ಬಟ್ DK Shivakumar ನಾನು ಇಷ್ಟೆಲ್ಲ ಹೇಳಿದ್ನಲ್ಲ, ಹೀಗೆ ಬಹಳ ತೀವ್ರವಾದಂತಹ ಮತ್ತು ಬಹಳ ಎಚ್ಚರಿಕೆಯ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಅದನ್ನು ನಿಮ್ಮ ಮುಂದೆ ಇಟ್ಟೆ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.